ರಾಜಕೀಯ ವಿಚಾರಗಳನ್ನ ಆಗಿಂದಾಗ್ಗೆ ನಾವು ಹಂಚ್ಕೊಳ್ಬೇಕಾಗತ್ತೆ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದು ಸರ್ಕಾರ ಇದ್ದೂ ಇಲ್ಲದಂತಿದೆ. ಜನರ ಸಮಸ್ಯೆಗಳು ಇಡೀ ರಾಜ್ಯದಲ್ಲಿ ಬಹಳ ವೇಗವಾಗಿ ಸಮಸ್ಯೆಗಳು ಬೆಳೀತಾ ಇವೆ. ರೈತರ ಸಮಸ್ಯೆ ಇರ್ಬೋದು, ಹಿಂದುಳಿದವರ ಸಮಸ್ಯೆಗಳಿರ್ಬೋದು, ದಲಿತರ ಸಮಸ್ಯೆ ಇರ್ಬೋದು, ಕಾರ್ಮಿಕರ ಸಮಸ್ಯೆಗಳಿರ್ಬೋದು, ಅಂಗನವಾಡಿ ಕಾರ್ಮಿಕರ ಸಮಸ್ಯೆ ಇರ್ಬೋದು, ಆಶಾ ಕಾರ್ಯಕರ್ತರ ಸಮಸ್ಯೆ, ಅಂದ್ರೆ ಎಲ್ಲ ಸಮಸ್ಯೆಗಳು ಬೆಳೀತವೆ. ಕಾಂಗ್ರೆಸ್ ಮಾತ್ರ ನಿದ್ದೆ ಮಾಡ್ತಾ ಇದೆ. ಈ ಕಾರಣದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಜನ ಬೀದಿಗಿಳಿದು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಹೋರಾಟಗಳನ್ನು ಪ್ರಾರಂಭ ಮಾಡಿದ್ದಾರೆ. ಬಟ್ ಒಂದೇ ಮಾತಿನಲ್ಲಿ ಹೇಳೋದಾದ್ರೆ, ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಜನವಿರೋಧಿ ಸರ್ಕಾರ ಆಗಿದೆ, ಅಭಿವೃದ್ಧಿ ವಿರೋಧಿ ಸರ್ಕಾರ ಆಗಿದೆ, ರೋಗಗ್ರಸ್ತ ಪಕ್ಷ ಮತ್ತು ಸರ್ಕಾರ ಆಗಿದೆ. ಈ ರೋಗಕ್ಕೆ ಅತಿ ಶೀಘ್ರವಾದ ಚಿಕಿತ್ಸೆಯ ಅವಶ್ಯಕತೆ ಇದೆ. ಎಲ್ಲಿ ನೋಡಿದ್ರು ಎರಡೂವರೆ ವರ್ಷ ನಿಂದಾಯ್ತು ಹೋಗು, ಇನ್ನೆರಡೂವರೆ ವರ್ಷ ನಂದು, ಒಂದು ವರ್ಷದಿಂದ ಎರಡೂವರೆ ವರ್ಷ ಆದ್ಮೇಲೆ ಬಿಟ್ಟು ಹೋಗ್ಬೇಕು, ನಾನು ಬರಬೇಕು. ಇದು ಒಂದು ವರ್ಷದ ಕಾರ್ಯಕ್ರಮ ನಡೀತಾ ಇದೆ ಈಗ. ಬಟ್ ಎರಡೂವರೆ ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು, ಬರೀ ಐದು ಗ್ಯಾರಂಟಿಯನ್ನು ತೋರಿಸ್ಕೊಂಡೇ ಕಾಲ ಹೊಡಿತಾ ಇದ್ದಾರೆ, ಇನ್ನೇನು ಮಾಡಿಲ್ಲ. ಅತಿವೃಷ್ಟಿ ಆಯ್ತು ನೋಡಿ, ರೈತರಿಗೆ ಇದುವರೆಗೂ ಮೂರು ಕಾರ್ಡ್ ಬಿಡಿಗಾಸು ಕೊಟ್ಟಿಲ್ಲ. ಕಬ್ಬು ಬೆಳೆಗಾರರ ಸಮಸ್ಯೆ ಎಷ್ಟು ದೊಡ್ಡದಾಗಿದೆ, ಅದಕ್ಕೆ ಶಮನ ಇಲ್ಲ. ಪರಿಶಿಷ್ಟ ಜಾತಿ ವರ್ಗಗಳಿಗಾಗಿ S C P T S P ಹಣ ಇಟ್ಟಿದ್ದೀವಿ ನಲವತ್ತೆರಡು ಸಾವಿರ ಕೋಟಿ. ನಲವತ್ತೆರಡು ಸಾವಿರ ಕೋಟಿ ಇಟ್ಟಿದ್ದೀವಿ ಅಂತ ಅದನ್ನು ಕೊಟ್ಟಿದ್ದಿಲ್ಲ. ಐದು ಗ್ಯಾರಂಟಿಗಳು ಎಲ್ಲರಿಗೂ, ನಿನಗೂ ಫ್ರೀ ನನಗೂ ಫ್ರೀ ಅಂದ್ರು. ಆದ್ರೆ ಗ್ಯಾರಂಟಿಗಳು ಎಲ್ಲರಿಗೂ ಫ್ರೀ, ದಲಿತರಿಗೆ ಫ್ರೀ ಇಲ್ಲ.
ದಲಿತರಿಗೆ ಫ್ರೀ ಇಲ್ಲ. ಅದು ಹೇಗೆ ಅಂದ್ರೆ, ದಲಿತರಿಗೆ S C P T S P ಹಣನ ಕೊಡ್ತಾರೆ, ಅವ್ರಿಗೆ ಮೀಸಲಿಟ್ಟ ಹಣ ಅದು. ಬೇರೆಲ್ಲರಿಗೂ ಮೀಸಲಿಟ್ಟ ಹಣ ಅಲ್ಲ, ಅದು ಖಜಾನೆ ಹಣ. ಅಂದಮೇಲೆ ದಲಿತರಿಗೆ ಎಲ್ಲಿ ಫ್ರೀ ಕೊಟ್ರಿ ನೀವು? ದಲಿತ ಸಂಘಟನೆಗಳು ಒಂದು ಕೂಡ ಬಾಯಿ ಬಿಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲ ಪ್ಯಾಕೇಜ್ ಪ್ಯಾಕೇಜ್ ಸಂಘಟನೆಗಳಾಗ್ಬಿಟ್ಟಿವೆ. ದಲಿತರ ಸಮಸ್ಯೆಗಳು ಬೇಕಾಗಿಲ್ಲ ಅವ್ರಿಗೆ. ಅವರವರ ಶ್ರವಯ ಶ್ರೇಯೋಭಿವೃದ್ಧಿ ನೋಡ್ಕೊಂಡ್ರೆ ಆಯ್ತು ಅವ್ರಿಗೆ. ಅಂದ್ರೆ ಎಲ್ಲರೂ ಅಲ್ಲ, ಕೆಲವರು ಅಂತ ಹೇಳಿದ್ದೀನಿ.